ನೋಡಿ, ಸ್ಟ್ಯಾಂಡ್ ಈ ರೀತಿ ಇರುತ್ತೆ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿ, ಸಪೋರ್ಟ್ ಮಾಡಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ.
Hi, welcome to Dhanmokshi YouTube channel. ನಾನು ಜಯಶ್ರೀ. ನಾನಿವತ್ತು ವಿಡಿಯೋ ಸ್ಟ್ಯಾಂಡನ್ನ ಯಾವ ರೀತಿಯಲ್ಲಿ ಆರ್ಗನೈಸ್ ಮಾಡ್ಬೋದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡೋದಕ್ಕೋಸ್ಕರ ಬಂದಿದ್ದೀನಿ. ಬನ್ನಿ, ಇವತ್ತು ನಾನು ಈ ವಿಡಿಯೋ ಸ್ಟ್ಯಾಂಡನ್ನ ಆರ್ಗನೈಸ್ ಮಾಡೋದಕ್ಕೆ ನಮ್ಮ ಹಸ್ಬೆಂಡ್ಗೆ ಸ್ವಲ್ಪ ಹಸ್ಬೆಂಡ್ ಹತ್ರ ಸಹಾಯನ ತಗೋತಾ ಇದ್ದೀನಿ. ಅವ್ರಿಗೆ ಸ್ಟ್ಯಾಂಡನ್ನ ಫಿಕ್ಸ್ ಮಾಡೋದಕ್ಕೋಸ್ಕರ ಬಿಟ್ಟಿದ್ದೀನಿ. ಬನ್ನಿ ನೋಡೋಣ ಯಾವ ರೀತಿಯಲ್ಲಿ ಮಾಡ್ತಾರೆ ಅಂತ. ಫಸ್ಟು ಈ ರೀತಿಯಾಗಿ ಪ್ಯಾಕಿಂಗ್ ಮಾಡಿ ಮೀಶೋದವ್ರು ಕಳಿಸ್ಕೊಟ್ಟಿರೋವಂಥದ್ದು. ಇದೆಲ್ಲ ಏನಪ್ಪ ಅಂತಂದರೆ,
ಈ ರೀತಿಯಲ್ಲಿ ಕವರ್ ಪ್ಯಾಕಿಂಗ್ ಮಾಡಿ ಒಳಗಡೆ ಔಟ್ಸೈಡಿಂದನೂ ಕವರ್ ಪ್ಯಾಕ್ ನೀಟಾಗಿ ಕವರಿಂಗ್ ಮಾಡಿರ್ತಾರೆ, ಮತ್ತು ಇನ್ಸೈಡ್ ಕೂಡ ಅವರು ನೀಟಾಗಿ ಕವರ್ ಪ್ಯಾಕಿಂಗ್ ಮಾಡಿ ಅದನ್ನು ಕಳಿಸ್ಕೊಟ್ಟಿರ್ತಾರೆ. ಈಗ ಈ ಸ್ಟ್ಯಾಂಡ್ ಏನಿದೆ, ಈ ಸ್ಟ್ಯಾಂಡಲ್ಲಿ ಮೂರು ಲೆಗ್ಸ್ ಇರುತ್ತೆ. ಮೂರು ಲೆಗ್ಸ್ ಇರುತ್ತೆ. ಆ ಲೆಗ್ಸ್ನ ಯಾವ ರೀತಿಯಲ್ಲಿ ಸ್ಟ್ಯಾಂಡ್ ಮಾಡ್ಬೋದು ಅಂತ ನೋಡೋಣ.
ಆ ಮೂರು ಲೆಗ್ಸ್ನ
ಇಲ್ಲಿ ನನಗೆ ಬಂದಂಥ ಈ ಒಂದು ಏನು ಸ್ಟ್ಯಾಂಡ್ ಇದೆ, ಇದರಲ್ಲಿ ಸ್ವಲ್ಪ ಏನಪ್ಪ ಅಂತಂದರೆ ಅದು ಬರಬೇಕಾದ್ರೆ ವೆಹಿಕಲ್ಲೇನೋ ಪ್ರೆಷರ್ ಗಿಷರ್ ಆಗಿರುತ್ತಲ್ಲ, ಹಾಗಾಗಿ ಸ್ವಲ್ಪ ಆ ಮೂರು ಸ್ಟ್ಯಾಂಡು ಸ್ವಲ್ಪ ಒತ್ತದಂಗಾಗಿತ್ತು. ಅದನ್ನು ಮತ್ತೆ ಸರಿ ಮಾಡಿ ನಾವು ಸರಿ ಮಾಡಿಬಿಟ್ಟು ಈಸಿಯಾಗಿ ಸರಿ ಮಾಡ್ಕೊಂಡ್ವಿ.
ಅದೊಂದು ಸ್ವಲ್ಪ
ಸುಮ್ಮನೆ ಮತ್ತೆ ರಿಟರ್ನ್ ಹಾಕಿ ಮತ್ತು ಅದು ಬರೋದು ಇನ್ನೂ ಒಂದಷ್ಟು ದಿನ ಟೈಮ್ ತೊಗೊಳುತ್ತೆ. ಸೊ ಹಾಗಾಗಿ ಏನಾಗಲ್ಲ ಅಂತ ಹೇಳ್ಬಿಟ್ಟು ನಾವೇ ಸರಿ ಮಾಡ್ಕೊಂಡ್ವಿ. ನೆಕ್ಸ್ಟ್ ಇದನ್ನು ಸ್ಟ್ಯಾಂಡನ್ನು ನೀಟಾಗಿ ಆರ್ಗನೈಸ್ ಮಾಡಿ ನಿಲ್ಲಿಸಿದ್ರು. ಇದು ಕೆಳಗಡೆ ಸ್ಟ್ಯಾಂಡು ನೋಡಿ, ಇಲ್ಲಿ ಈ ರೀತಿಯಲ್ಲಿ ಈ ಸ್ಟ್ಯಾಂಡು ನಿಂತ್ಕೊಳ್ಳುತ್ತೆ ಈ ರೀತಿಯಲ್ಲಿ. ನೆಕ್ಸ್ಟ್ ನಾವಿವಾಗ ಮೇಲ್ಗಡೆ ಏನು ಮಾಡ್ತಾ ಇದ್ದಾರೆ, ಓಪನ್ ಮಾಡಿದ ನೆಕ್ಸ್ಟು ಇದನ್ನು ಅದರ ನೇಮ್ ಕೂಡ ಇದೆ.
ಈ ಪ್ಯಾಕಿಂಗನ್ನು ಓಪನ್
ಅದರಲ್ಲಿ ಏನಪ್ಪ ಅಂತಂದರೆ ರಿಂಗ್ ಫಿಲ್ ಲೈಟ್ಸ್ ಅಂತ. ಅಂದರೆ ಆ ಫುಲ್ಲು ಒಂದು ಏನು ರಿಂಗ್ ಶೇಪಲ್ಲಿದೆ ನೋಡಿ, ಈ ರೀತಿ ರಿಂಗ್ ಶೇಪಲ್ಲಿ ಏನಿದೆ ಇದು ಫುಲ್ಲು ಲೈಟಿಂಗ್ಸ್ ಆನ್ ಆಗುತ್ತೆ. ಇದರಲ್ಲಿ ನೀಟಾಗಿ ನೀವು ಒಂದು ವೀಡಿಯೋಸ್ನ ಮಾಡಬೇಕಾದ್ರೆ ಒಂದು ಒಳ್ಳೆಯ ಎಫೆಕ್ಟನ್ನು ಕೊಡೋದಕ್ಕೆ ಇದು ಸಹಾಯನ ಮಾಡುತ್ತೆ.
ಇದ್ರ ಜೊತೆಲಿ ಒಂದು ಮೈಕನ್ನು ಕೊಟ್ಟಿರ್ತಾರೆ.
ಇದರ ಜೊತೆಲಿ ಒಂದು ಮೂರು ನಮ್ಮ ವಾಯ್ಸ್ ಏನಾದರೂ ಡೌನ್ ಆದಾಗ, ಡೌನ್ ಟೈಮಲ್ಲಿ ನಾವೇನು ಮಾಡ್ಬೋದು, ಬೇಕಾದ್ರೆ ಇದನ್ನು ಯೂಸ್ ಮಾಡ್ಕೋಬೋದು. ಯೂಸ್ ಮಾಡಿಕೊಂಡ್ರೆ ಏನಾಗುತ್ತೆ, ನಾವು ಎಷ್ಟೇ ಸ್ವಲ್ಪ ಸೌಂಡ್ ಕಡಿಮೆ ಇದ್ರೂ ಈ ವಾಯ್ಸು ಚೆನ್ನಾಗಿ ನೀಟಾಗಿ ಕೇಳಿಸುತ್ತೆ, ಅದಕ್ಕೆ ಹೆಲ್ಪ್ ಆಗುತ್ತೆ. ಮತ್ತೇನಪ್ಪ ಅಂತಂದರೆ ಇದಕ್ಕೆ ಇನ್ಸ್ಟಾಲೇಷನ್ಗೆ ರಿಂಗ್ ಹತ್ರ ನಾವು ಮೊಬೈಲ್ ಟೈಮಲ್ಲಿ ನಾವು ಮೊಬೈಲ್ನ ಅಲ್ಲಿಗೆ ಹಾಕೋಬೇಕು ಅಂತಂದಾಗ ಅದನ್ನು ಯಾವ ರೀತಿಲಿ ಹಾಕಬೇಕು ಅನ್ನೋದನ್ನು ಅಲ್ಲಿ ನಾವು ನೋಡ್ಬೋದು.
ವಿಡಿಯೋ ಮಾಡೋ
ಫಸ್ಟು ಇವರು ಸ್ಟ್ಯಾಂಡನ್ನು ನಿಲ್ಲಿಸಿದ್ದಾರೆ. ಇಲ್ಲೇನಪ್ಪ ಅಂತಂದರೆ ಸ್ಟ್ಯಾಂಡು ಹೈಟನ್ನು ಯಾವ ರೀತಿಯಲ್ಲಿ ನೋಡಿ, ಆ ಒಂದು ಸ್ಕ್ರೂನ ಲೂಸ್ ಮಾಡ್ತಿದ್ದಾರಲ್ಲ, ಆ ಲೂಸ್ ಮಾಡಿದಾಗ ಏನಾಗುತ್ತೆ, ಇನ್ನೂ ಸ್ಟ್ಯಾಂಡನ್ನು ಹೈಟ್ ಮಾಡ್ಕೊಬೋದು, ಮತ್ತು ಬೇಡ ಅಂತಂದರೆ ಡೌನ್ ಕೂಡ ಮಾಡ್ಕೊಬೋದು. ಈ ರೀತಿಯಲ್ಲಿ ಮಾಡ್ಕೊಬೋದು. ನೆಕ್ಸ್ಟ್ ಅದಾದಮೇಲೆ ನಾವು ಅಪ್ಪರ್ ಬಾಡಿ ಒಂದು ರಿಂಗ್ ಏನಿದೆ ಅದನ್ನು ಯಾವ ರೀತಿಯಲ್ಲಿ ಆರ್ಗನೈಸ್ ಮಾಡ್ಬೋದು ಅನ್ನೋದನ್ನ ನೋಡೋಣ.
ಈ ರೀತಿಯಲ್ಲಿ ಫಸ್ಟು ಅಲ್ಲೇನು ಕೆಲವೊಂದು ಥಿಂಗ್ಸ್ಗಳನ್ನ ಕೊಟ್ಟಿರ್ತಾರೆ ನೋಡಿ, ಈ ಥರ ಇನ್ಸ್ಟಾಲ್ನ ಮಾಡ್ಕೊಬೇಕಾಗುತ್ತೆ. ಫಸ್ಟು ಫ್ಲೆಕ್ಸಿಬಲ್ ಏನಿದೆ ಅದನ್ನು ಹಾಕ್ಕೊಬೇಕು ಇಲ್ಲಿಗೆ. ಇಲ್ಲಿ ನಾವು ಯಾವ ರೀತಿಯಲ್ಲಿ ಕ್ಯಾಮ್ರಾನ ಬೇಕಾದರೆ ನಾವು ಸ್ವಲ್ಪ ಡೌನು, ಸ್ವಲ್ಪ ಸೈಡು, ಯಾವ ರೀತಿ ಹೇಗೆ ಬೇಕಾದರೂ ನಾವು ಅದನ್ನು ರೊಟೇಟ್ ಮಾಡ್ಕೋಬೋದು. ನೋಡಿ, ಈ ರೀತಿಯಲ್ಲಿ ಯಾವ ರೀತಿಯಲ್ಲಿ ಬೇಕಾದರೂ ನಾವು ಅದನ್ನು ರೊಟೇಟ್ ಮಾಡ್ಕೊಬೋದು ಕ್ಯಾಮ್ರಾವನ್ನು.
ಮತ್ತು ಮೊಬೈಲ್ನ ಯಾವ ರೀತಿಯಲ್ಲಿ ಆ ಒಂದು ನಾವು ವಿಡಿಯೋ ಮಾಡೋದಕ್ಕೆ ಹಾಕಬೇಕು ಅನ್ನೋದನ್ನು ನೋಡಿ, ಅದನ್ನು ಎಳೆದು ನಾವು ನಿಧಾನಕ್ಕೆ ಮೊಬೈಲನ್ನ ಅಲ್ಲಿಗೆ ಹಾಕಬೇಕಾಗುತ್ತೆ.
ನಾವು ನಮಗೆ ನಮ್ಮ ಅನುಕೂಲಕ್ಕೆ ತಕ್ಕಂತೆ
ನೆಕ್ಸ್ಟ್ ಅದಾದಮೇಲೆ ನಾವು ಇದನ್ನು ಯಾವ ರೀತಿಯಲ್ಲಿ ಇನ್ಸ್ಟಾಲ್ ಮಾಡೋದು ಅನ್ನೋದನ್ನು ನೋಡೋಣ. ಈಗ ಸ್ಟ್ಯಾಂಡ್ ನಿಲ್ಸಾಗಿದೆ. ಅದಾದಮೇಲೆ ನೆಕ್ಸ್ಟು ಅದಾದ ನಂತರ ನೆಕ್ಸ್ಟ್ ಇಲ್ಲಿಗೆ ನಾವು ಈ ಒಂದು ಏನು ಸ್ಕ್ರೂಗಳೆಲ್ಲ ಕೊಟ್ಟಿರ್ತಾರೆ.
ನೆಕ್ಸ್ಟು ಈ ಸ್ಕ್ರೂಗೆ ನೆಕ್ಸ್ಟ್ ರಿಂಗ್ ಏನಿದೆ ರಿಂಗನ್ನು ಸೆಟ್ ಮಾಡ್ಕೋಬೇಕಾಗುತ್ತೆ. ಈ ರಿಂಗನ್ನು ಈ ರೀತಿಯಲ್ಲಿ ಸೆಟ್ ಮಾಡಿ ಕೂರಿಸ್ಬಿಟ್ಟು, ಸೆಟ್ ಮಾಡಿ ಕೂರಿಸಿದ್ನೆ ನೆಕ್ಸ್ಟ್ ಒಂದು ಏನು ಸ್ಕ್ರೂ ಇದೆ, ಟೈಟ್ ಮಾಡುವಂಥ ಒಂದು ಸ್ಕ್ರೂ ಇದೆ, ಅದನ್ನು ಅದಕ್ಕೆ ನೀಟಾಗಿ ಸ್ಕ್ರೂನ ಟೈಟ್ ಮಾಡ್ಕೊಬೇಕು. ನೋಡಿ, ಇಲ್ಲಿ ಈ ರೀತಿಯಲ್ಲಿ ಹೋಲ್ನಿರುತ್ತೆ. ಈ ಹೋಲನ್ನು ಈ ಇಲ್ಲಿ ಕೆಳಗಡೆ ಸ್ಟ್ಯಾಂಡಿಗೆ ಫಿಕ್ಸ್ ಮಾಡಿಬಿಟ್ಟು ಟೈಟ್ ಮಾಡಬೇಕಾಗತ್ತೆ.
ನೆಕ್ಸ್ಟ್ ಇದೆಲ್ಲ ಆದಮೇಲೆ ಒಂದು ಸಲ ಮೇಲ್ಗಡೆದನ್ನು ನೋಡಬೇಕು, ಟೈಟ್ ಆಗಿದೆಯಾ ಅಥವಾ ರಿಂಗ್ ಅಲ್ಗಾಡುತ್ತಾ ಅಂತ ನೋಡಿದ್ಮೇಲೆ ಅದು ಅಲ್ಗಾಡುತ್ತೆ ಅಂತಂದರೆ ಆ ರಿಂಗನ್ನು ಕೂಡ ಒಂದು ಸಲ ಟೈಟ್ ಮಾಡಬೇಕಾಗುತ್ತೆ. ಟೈಟ್ ಮಾಡಾದಮೇಲೆ ನೋಡ್ಕೊಳ್ಳಿ ಫಸ್ಟ್ ಒಂದು ಸಲ ಟೈಟ್ ಆಗಿದೆ. ಇವಾಗ ಟೈಟ್ ಆದಮೇಲೆ ನೆಕ್ಸ್ಟು ಕ್ಯಾಮ್ರಾ ಹಾಕುವಂಥ ಒಂದು ಫ್ಲೆಕ್ಸಿಬಲ್ ಏನಿದೆ ಆ ಫ್ಲೆಕ್ಸಿಬಲ್ನ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಮಾಡಿ ನೋಡಿದರೆ ಕರೆಕ್ಟಾಗಿ ಅಡ್ಜಸ್ಟ್ ಆಗುತ್ತೆ ಅದು. ಈ ರೀತಿಯಲ್ಲಿ ನಾವು ಒಂದು ಸ್ಟ್ಯಾಂಡನ್ನು ಅಂದರೆ ವೀಡಿಯೋ ಸ್ಟ್ಯಾಂಡನ್ನು ಈ ರೀತಿಯಲ್ಲಿ ಸೆಟ್ ಮಾಡ್ಕೋಬೇಕಾಗುತ್ತೆ. ನೀಟಾಗಿ ಈ ರೀತಿಯಲ್ಲಿ ಬರುತ್ತೆ. ನೆಕ್ಸ್ಟು ಇದಾದಮೇಲೆ ನಾನು ಸ್ವಿಚ್ಚಸ್ನ ಹಾಕಿ ತೋರಿಸ್ತೀನಿ ಯಾವ ರೀತಿಯಲ್ಲಿ.
ಮೊಬೈಲ್ ಚಾರ್ಜರ್ಗೆ ಇದನ್ನು ಒಂದು ವೈರ್ ಏನಿರುತ್ತೆ ಅದನ್ನು ಕನೆಕ್ಟ್ ಮಾಡಿಕೊಂಡು ನಾವು ಸ್ವಿಚ್ಚನ್ನ ಆನ್ ಮಾಡಿದರೆ ಆ ಒಂದು ರಿಂಗ್ ಲೈಟ್ಸ್ ಏನಾಗುತ್ತೆ ಆನ್ ಆಗುತ್ತೆ. ಅಲ್ಲಿ ನೀವು ಬೇಕಾದರೆ ನಿಮಗೆ ಡಲ್ ಬೇಕಾ ಅಥವಾ ಇನ್ನೊಂದು ಜಾಸ್ತಿ ಪವರ್ ಜಾಸ್ತಿ ಇರೋವಂಥ ಲೈಟ್ಸ್ ಬೇಕಾ, ಯಾವ ರೀತಿಯಲ್ಲಿ ಬೇಕೋ ಆ ರೀತಿಯಲ್ಲಿ ಅಡ್ಜಸ್ಟ್ ಮಾಡಿಕೊಂಡ್ರೆ ನೀಟಾಗಿ ನಿಮಗೆ ಕಾಣಿಸುತ್ತೆ. ನಿಮ್ಗೆ ಯಾವ ರೀತಿಯಲ್ಲಿ ಬೇಕೋ ಆ ರೀತಿಯಲ್ಲಿ ಆನ್ ಮಾಡ್ಕೊಬೋದು. ಇದಿಷ್ಟು ಒಂದು ವಿಡಿಯೋ ಸ್ಟ್ಯಾಂಡ್ ಬಗ್ಗೆ ಇರುವಂತಹ ಮಾಹಿತಿ.